ಇವತ್ತೇನಂತ ಹೇಳಿದ್ರೆ ದುಬಾರಿ ದುನಿಯಾ ಆಗಿದೆ. ಎಲ್ಲಿ ನೋಡಿದ್ರೂ ಕೂಡ ದಿನಬಳಕೆಯ ವಸ್ತುಗಳ ದರ ಹೆಚ್ಚಾಗತ್ತೆ ಅಂತಾನೆ ಹೇಳಿ ಕೇಳಲ್ಪಡ್ತೀವಿ. ಆದ್ರೆ ನಾವಿವತ್ತು ಇರುವಂತಹ ಪ್ರದೇಶದಲ್ಲಿ ನಿಮಗೆ ಆ ಒಂದು ಮಾತೇ ನೆನಪಿಗೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಅತಿ ಕಡಿಮೆ ದರದಲ್ಲಿ ಎಲ್ಲಾ ವಸ್ತುಗಳು ಕೂಡ ಒಂದೇ ಸೂರಿನಡಿಯಲ್ಲಿ ನಿಮಗೆ ಲಭ್ಯ ಇದೆ. ಜೊತೆಗೆ ಏನಂತ ಹೇಳಿದ್ರೆ ಇಲ್ಲಿ ನಾವು ಇರುವಂತಹ ಪ್ರದೇಶ ಯಾವುದು ಅಂತ ಕೇಳಿದ್ರೆ ಮುಧೋಳದಲ್ಲೇ ಇರ್ತಕ್ಕಂತಹ M R N Nirani super market ನಲ್ಲಿ ನಾವು ಇವತ್ತು ಇಲ್ಲಿದ್ದೇವೆ. ಇಲ್ಲಿ ಬಹಳಷ್ಟು ವಸ್ತುಗಳು ಕೂಡ ನಿಮಗೆ ಸಿಗುತ್ತೆ. ಏನು ನೀವು ಮನೆಗಳಿಗೆ ಯೂಸ್ ಮಾಡುವಂತಹ ದಿನಬಳಕೆ ವಸ್ತುಗಳಾಗಿರಬಹುದು, ಗೃಹ ಬಳಕೆ ವಸ್ತುಗಳಾಗಿರಬಹುದು, ಅಡುಗೆ ಸಾಮಗ್ರಿಗಳಾಗಿರಬಹುದು, ಕಿಚನ್ಗೆ ಬಳಸುವಂತದ್ದು, ಬಾತ್ರೂಮ್ ಟಾಯ್ಲೆಟ್ಗೆ ಬಳಸುವಂತಹ ವಸ್ತುಗಳು, ಇದರಲ್ಲೂ ಕೂಡ ಗುಣಮಟ್ಟದಲ್ಲಿ ಇಲ್ಲಿ ನಿಮಗೆ ವಸ್ತುಗಳು ಕೂಡ ಲಭ್ಯ ಆಗುತ್ತೆ. ಎಲ್ಲಿಯೂ ನೀವು ಹೋಗ್ಬೇಕಂತಿಲ್ಲ. ಈ ಹಾಗಾದ್ರೆ M R N Nirani super market ಯಾವ ಪ್ರದೇಶದಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ನೀವೇನು ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂದ ಜಮಖಂಡಿಗೆ ಹೋಗುವಂತಹ ರಸ್ತೆಯಲ್ಲಿ ಕುಳಲಿ ಕನೆಕ್ಟ್ ಆಗುವಂತಹ ರಸ್ತೆಯ ಬದಿಯಲ್ಲೇ ಮತ್ತೆ ವಾಪಸ್ ನಿಮ್ಗೆ ಇಲ್ಲಿ ಬರ್ತೇನು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಹಿಡ್ಕೊಂಡು ಜಮಖಂಡಿಗೆ ಹೋಗುವ ಸಂದರ್ಭದಲ್ಲಿ ಏನು ನಿರಾಣಿ ಅವರ ಫ್ಯಾಕ್ಟರಿ ಬರುತ್ತೆ. ನಿರಾಣಿ ಅವರ ಫ್ಯಾಕ್ಟರಿಯಿಂದ ನೀವು ಟರ್ನ್ ತಗೊಂಡು ಕುಳಲಿಗೆ ಹೋಗುವಂತಹ ರಸ್ತೆ ಬದಿಯಲ್ಲಿ ವಿಜಯ ಬ್ಯಾಂಕ್ ಇದೆ. ವಿಜಯ ಬ್ಯಾಂಕ್ ನೆಲ್ಲ ಹತ್ತಿರ ಬಂದ್ರೆ ಅಲ್ಲೇ ನಿಮ್ಗೆ ಈ ಒಂದು ಸೂಪರ್ ಮಾರ್ಕೆಟ್ ಕಾಣುತ್ತೆ. ಇಲ್ಲಿ ಒಳಗಡೆ ಎಂಟ್ರಿ ಆದ್ರೆ ಸಾಕು, ಇಂಥ ಎಲ್ಲ ವಸ್ತುಗಳು ಕೂಡ ನಿಮ್ಗೆ ಇಲ್ಲಿ ದಿನಬಳಕೆ ಆಗಿರಬಹುದು, ಇನ್ನು ಗ್ರಾಸರೀಸ್ ಆಗಿರಬಹುದು, ಎಲ್ಲ ನಿಮ್ಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ನಿಮ್ಗೆ ಬಳಸ್ತಕ್ಕಂತಹ ದಿನಬಳಕೆಯ ವಸ್ತುಗಳನ್ನ ಬೃಹತ್ ಸಂಗ್ರಹಣೆ ನೀವು ಕಾಣಬಹುದಾಗಿದೆ. ಸೋಪ್ ಆಗಿರಬಹುದು, ಸೋಪಿನ ಪೌಡರ್ ಆಗಿರಬಹುದು, ಬಟ್ಟೆಗಳನ್ನ ವಾಶ್ ಮಾಡೋದಕ್ಕೆ ಬೇಕಾದಂತಹ ಬ್ರಾಂಡೆಡ್ ವಸ್ತುಗಳು ನಿಮ್ಗೆ ಇಲ್ಲಿ ಸಿಗುತ್ತೆ ಇಲ್ಲಿ ಬಂದ್ರೆ. ಇನ್ನು ಇದೇ ಭಾಗದಲ್ಲಿ ಬಂದ್ರೆ ನಿಮ್ಗೆ ಗ್ರಾಸರೀಸ್ ಅಂತ ಹೇಳಿದ್ರೆ ಅಡುಗೆ ಪರಿಕರಗಳಿಗೆ ಬೇಕಾದಂತ ಎಲ್ಲ ಸಿಗುತ್ತೆ. ಅದು ಹಿಟ್ಟಾಗಿರಬಹುದು, ಬೇಳೆ ಆಗಿರಬಹುದು, ದವಸ ಧಾನ್ಯಗಳಾಗಿರಬಹುದು, ಎಲ್ಲಾ ರೀತಿಯಾದಂತಹ ವಸ್ತುಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಎಷ್ಟು ನಿಮ್ಗೆ ಇಲ್ಲಿ ಒಂದೇ ಕಡೆ ಬರ್ಬೋದು, ನೀವು ಒಂದೊಂದು ಅಂಗಡಿಯಲ್ಲಿ ಸುತ್ತಾಡ್ಕೊಂಡು ಹೋಗ್ಬೇಕಂತೇನಿಲ್ಲ. ಇಲ್ಲಿ ಬಂದ್ರೆ ನಿಮ್ಗೆಲ್ಲ ಕೂಡ ಸಿಗುತ್ತೆ. ಇದೇ ಸೂಪರ್ ಮಾರ್ಕೆಟ್ ನಲ್ಲಿ ನಿಮಗೆ ಶಾಲಾ ಮಕ್ಕಳಿಗೆ ಬೇಕಾದಂತಹ ಎಲ್ಲ ಸ್ಟೇಷನರೀಸ್ ಐಟಮ್ಸ್, ಏನು ಬುಕ್ಸ್ ಆಗಿರಬಹುದು, ಅವರಿಗೆ ಬೇಕಾದಂತಹ ಶಾಲಾ ಪರಿಕರಗಳು ಎಲ್ಲ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಆ ಪೇಂಟಿಂಗ್ಸ್ ಐಟಮ್ಸ್ಗಳು ಕೂಡ ಇಲ್ಲಿ ನಿಮ್ಗೆ ಲಭ್ಯ ಇದೆ. ಮುಧೋಳ ಭಾಗದಲ್ಲಿ ಏನಾದರೂ ನೀವು ಅತ್ಯುತ್ತಮವಾದಂತಹ ಬಟ್ಟೆ ಬರೆಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಎಲ್ಲಿಯೂ ಕೂಡ ಹೋಗಬೇಡಿ. ಮುಧೋಳದ ಏನು ಬೈಪಾಸ್ ನಲ್ಲಿರ್ತಕ್ಕಂಥ ಜಮಖಂಡಿ ರಸ್ತೆಯಲ್ಲಿ ಬರುವಂತಹ M R N Nirani super market ನಲ್ಲಿ ಬಟ್ಟೆ ಬರೆಗಳ ಬೃಹತ್ ಸಂಗ್ರಹ ಇದೆ. ಇಲ್ಲಿ ಕೇವಲ ಕಮ್ಮಿ ಕಮ್ಮಿ ದರದಲ್ಲಿ ನಿಮಗೆ ಅತ್ಯಂತ ಕಡಿಮೆ ದರದಲ್ಲಿ ಬಟ್ಟೆಗಳು ಸಿಗುತ್ತೆ. ಅದು ಮಹಿಳೆಯರದಾಗಿರಬಹುದು, ಪುರುಷರದಾಗಿರಬಹುದು, ಮಕ್ಕಳದಾಗಿರಬಹುದು, ಎಲ್ಲಾ ವರ್ಗದವರಿಗೂ ಕೂಡ ಕೈಗೆಟುಕುವ ದರ ಅಂತ ಹೇಳಿದ್ರೆ ಅದರಲ್ಲೂ ಎಷ್ಟು ರೇಟ್ ಇರುತ್ತೆ ಅಂತ ಹೇಳಿದ್ರೆ ಕೇವಲ ನೂರು, ನೂರೈವತ್ತು, ಇನ್ನೂರು ರೂಪಾಯಿಗಳಲ್ಲಿ ನಿಮಗೆ ಬ್ರಾಂಡೆಡ್ ರೀತಿಯಾದಂತಹ ವಸ್ತುಗಳೇ ನಿಮಗೆ ಇಲ್ಲಿ, ಅಂದ್ರೆ ಬಟ್ಟೆ ಬರೆಗಳೇ ನಿಮಗೆ ಸಿಗುತ್ತೆ. ಈ ಕಡೆ ನೋಡಿದ್ರೆ ನಾವು ಹೆಣ್ಮಕ್ಳ ಬಟ್ಟೆಯನ್ನ ನೋಡಬಹುದಾಗಿದೆ. ಬಹಳಷ್ಟು ಡಿಸೈನ್ಗಳಲ್ಲಿ ಇಲ್ಲಿ ಈ ರೀತಿಯಾದಂತಹ ಬಟ್ಟೆಗಳು ನಿಮಗೆ ಲಭ್ಯ ಇದೆ. ಅದರಲ್ಲೂ ಕೂಡ ಕಡಿಮೆ ದರದಲ್ಲೇ ಸಿಗುತ್ತೆ. ಈ ರೀತಿಯಾದಂತಹ ಡಿಸೈನ್ ಆಗಿರಬಹುದು, ಎಲ್ಲಾ ರೀತಿಯಾದಂತಹ ಮಕ್ಕಳ ಹೆಣ್ಮಕ್ಳ ವಸ್ತುಗಳಾಗಿರಬಹುದು, ಚಿಕ್ಕ ಚಿಕ್ಕ ಮಕ್ಕಳ ಡ್ರೆಸ್ಗಳು ಕೂಡ ಇದೆ. ಇನ್ನು ಜೀನ್ಸ್ ಐಟಮ್ಸ್ಗಳು ಕೂಡ ಬಹಳಷ್ಟು ಇಲ್ಲಿ ಇದೆ. ಕೇವಲ ಎರಡ್ನೂರು ರೂಪಾಯಿ ಆಗಿರಬಹುದು. ಎರಡ್ನೂರು ರೂಪಾಯಿದಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಅದು ಕೇವಲ M R N Nirani super market ನಲ್ಲಿರ್ತಕ್ಕಂತಹ ಏನು ಬಟ್ಟೆ ಮಳಿಗೆಯಲ್ಲಿ ಇವೆಲ್ಲ ಕೂಡ ಲಭ್ಯ ಇದೆ. ವೆರೈಟಿ ವೆರೈಟಿ ಆದಂತಹ ಜೀನ್ಸ್ಗಳು ಕೂಡ ಎಲ್ಲಾ ಸೈಜ್ನಲ್ಲೂ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಈ ಕಡೆ ನೋಡಿದ್ರೆ ಮಹಿಳೆಯರ ಬಟ್ಟೆಗಳಾಗಿರಬಹುದು, ದೊಡ್ಡವರ ಬಟ್ಟೆಗಳು, ಅಂದ್ರೆ ಮನೆಯಲ್ಲಿರುವಂತಹ ಸಂದರ್ಭದಲ್ಲಿ ಹಾಕೊಳ್ಳುವಂತಹ ಬಟ್ಟೆಗಳಾಗಿರಬಹುದು, ಎಲ್ಲ ಕೂಡ ನಿಮಗೆ ಇಲ್ಲಿ ಲಭ್ಯ ಇದೆ. ಕೇವಲ ನೂರು, ನೂರೈವತ್ತು, ಇನ್ನೂರು. ಇನ್ನೇನು ಬೇಸಿಗೆ ಹತ್ರ ಬಂತು. ಬೇಸಿಗೆ ಕಾಲ ಬಂತಂದ್ರೆ ಸಾಧಾರಣವಾಗಿ ನಮ್ಮಲ್ಲಿ ಕರ್ನಾಟಕದಲ್ಲಿ ಏನಂತ ಹೇಳಿದ್ರೆ ಮದುವೆಯ ಸೀಸನ್ ಕೂಡ ಆರಂಭ ಆಗುತ್ತೆ. ಮದುವೆಯ ಸೀಸನ್ಗಳು ಆರಂಭವಾಗುವ ಹೊತ್ತಿಗೆ ಹೆಚ್ಚಾಗಿ ವಸ್ತ್ರಗಳನ್ನ ಖರೀದಿಸೋದಕ್ಕೆ, ಅದರಲ್ಲೂ ಕೂಡ ಸೀರೆಗಳನ್ನ ಖರೀದಿ ಮಾಡೋದಕ್ಕಂತ ಹೇಳಿ ಮಹಿಳೆಯರು ಬಹಳಷ್ಟು ಕಡೆ ಹೋಗ್ತಾರೆ. ಸೀರೆ ಅಂತ ಹೇಳಿದ್ರೆ ಯಾರಿಗಿಷ್ಟ ಇಲ್ಲ, ಮಹಿಳೆಯರಿಗಂತೂ ಅಚ್ಚುಮೆಚ್ಚು, ಅದರಲ್ಲೂ ಕೂಡ ಪಂಚಪ್ರಾಣ ಆಗುತ್ತೆ. ಹಾಗಾಗಿ ಅತ್ಯುತ್ತಮವಾದಂತಹ ಗುಣಮಟ್ಟದ ಸೀರೆಗಳು, ಅದರಲ್ಲೂ ಕೂಡ ಡಿಸೈನ್ ಡಿಸೈನ್ ಸೀರೆಗಳಿಗೋಸ್ಕರ ಎಲ್ಲಿಯೂ ಹೋಗಬೇಡಿ. ಇಲ್ಲೇ ಮುಧೋಳದಲ್ಲಿರ್ತಕ್ಕಂತಹ M R N ನಿರಾಣಿಯ ಸೂಪರ್ ಮಾರ್ಕೆಟ್ ನಲ್ಲಿರುವಂತಹ ಬೃಹತ್ ವಸ್ತ್ರಗಳ ಮಳಿಗೆಯಲ್ಲಿದೆ. ಇಲ್ಲಿ ಬೃಹತ್ ಆದಂತಹ ಸೀರೆಗಳು ಕೂಡ ನಿಮಗೆ ಲಭ್ಯ ಇದೆ. ಅದರಲ್ಲೂ ಕೂಡ ಏನಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ಆಫರ್ ಅಲ್ಲಿ ಕೂಡ ನಿಮಗೆ ಇಲ್ಲಿ ಸೀರೆಗಳು ಸಿಗುತ್ತೆ. ಅದರಲ್ಲೂ ಕೂಡ ಗುಣಮಟ್ಟದ ಸೀರೆಗಳು ನೀವು ನೋಡ್ತಾ ಇರಬಹುದು ದೃಶ್ಯದಲ್ಲಿ. ಬಹಳಷ್ಟು ಮಹಿಳೆಯರು ಕೂಡ ಈಗಾಗಲೇ ಸೀರೆಯಲ್ಲಿ ನಿರತರಾಗಿದ್ದಾರೆ. ತಮಗೆ ತಮಗೆ ಇಷ್ಟವಾದಂತಹ ಸೀರೆಗಳನ್ನ ಖರೀದಿಸುವಲ್ಲಿ ಖರೀದಿಯ ಭರಾಟೆಯಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಪ್ರಮುಖವಾಗಿ ತಮಗೆ ಇಷ್ಟವಾದಂತಹ ಸೀರೆಗಳ ಆಯ್ಕೆಯಲ್ಲಿ ಇವರು ನಿರತರಾಗಿದ್ದಾರೆ. ಬಹಳಷ್ಟು ಉತ್ಸುಕತೆಯಲ್ಲಿ ನಿರತರಾಗಿರುವಂತ ಕಾಣುತ್ತೆ. ಇನ್ನೇನು ಮದುವೆಯ ಸೀಸನ್ಗಳು ಬರುತ್ತೆ, ಮದುವೆಗಳು ಬಹಳಷ್ಟು ನಡೆಯುತ್ತೆ. ಆ ಸಂದರ್ಭದಲ್ಲಿ ತಮಗೆ ಇಷ್ಟವಾದಂತಹ ಸೀರೆಗಳನ್ನ ಉಟ್ಕೋಬೇಕು, ತಗೊಳ್ಬೇಕು, ಖರೀದಿಸಬೇಕು ಅನ್ನೋದು ಮಹಿಳೆಯರ ಆಸೆ ಆಗಿರುತ್ತೆ. ಹಾಗಾಗಿ ತಮಗೆ ಇಷ್ಟವಾದಂತಹ ಸೀರೆಗಳ ಆಯ್ಕೆಯಲ್ಲಿ ಇಲ್ಲಿ ನಿರಾಣಿ ಅವರ ಏನು ಸೂಪರ್ ಮಾರ್ಕೆಟ್ ನಲ್ಲಿರ್ತಕ್ಕಂಥ ಬೃಹತ್ ಬಟ್ಟೆಯ ಮಳಿಗೆಯಲ್ಲಿ ಅವರು ಉತ್ಸಾಹದಿಂದ ಸಂತಸದಲ್ಲಿ ನಿರತರಾಗಿದ್ದಾರೆ. ಹಾಗಾಗಿ ಕೇವಲ ಏನಂತ ಹೇಳಿದ್ರೆ ಐವತ್ತು ಪರ್ಸೆಂಟ್ ಆಫರ್ ಅಲ್ಲಿ ಕೂಡ ಇವರು, ಅಂದ್ರೆ ಅರ್ಧಕ್ಕರ್ಧ ಕಮ್ಮಿಯ ದರದಲ್ಲಿ ಇಲ್ಲಿ ನಿಮಗೆ ಕಾಟನ್ ಆಗಿರಬಹುದು, ರೇಷ್ಮೆ ಸೀರೆಗಳು ಕೂಡ ಆಗಿರಬಹುದು, ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಸಿಗ್ತಕ್ಕಂತಹ ಬ್ರಾಂಡೆಡ್ ಸೀರೆಗಳು ಏನಿದೆ ಅವೆಲ್ಲ ಕೂಡ ಇಲ್ಲಿ ನಿಮಗೆ ಲಭ್ಯ ಇದೆ. ಇನ್ನು ಈ ಸೂಪರ್ ಮಾರ್ಕೆಟ್ ನಲ್ಲಿ ಫುಟ್ವೇರ್ ನ ಬೃಹತ್ ಸಂಗ್ರಹ ಇದೆ. ಏನಂತ ಹೇಳಿದ್ರೆ ಶೂ ಆಗಿರಬಹುದು, ಸ್ಲಿಪ್ಪರ್ ಆಗಿರಬಹುದು, ಸ್ನಿಕರ್ಸ್ ಆಗಿರಬಹುದು, ಸ್ಯಾಂಡಲ್ಸ್ ಆಗಿರಬಹುದು, ಈ ರೀತಿಯಾದಂತಹ ವೆರೈಟಿ ವೆರೈಟಿ ಫುಟ್ವೇರ್ಗಳು ಕೂಡ ನಿಮ್ಗೆ ಇಲ್ಲಿ ಲಭ್ಯ ಇದೆ. ಏನಂತ ಹೇಳಿದ್ರೆ ಇದರ ಮೇಲೂ ಕೂಡ ಫಿಫ್ಟಿ ಪರ್ಸೆಂಟ್ ಆಫರ್ ನ ಹೊಂದಿದೆ. ಅಂತ ಹೇಳಿದ್ರೆ ಸಾವಿರ ರೂಪಾಯಿ ಇದ್ರೆ ಐನೂರು ರೂಪಾಯಿ, ಐನೂರು ರೂಪಾಯಿ ಇದ್ರೆ ಟೂ ಫಿಫ್ಟಿ, ಇದರ ಇದರ ಒಂದು ರೇಂಜ್ ಅಲ್ಲಿ ನಿಮಗೆ ಇಲ್ಲಿ ಫುಟ್ವೇರ್ಗಳು ಬಹಳಷ್ಟು ಸಿಗುತ್ತೆ. ಅದು ಮಹಿಳೆಯರದಾಗಿರಬಹುದು, ಯುವಕರದಾಗಿರಬಹುದು, ಪುರುಷರದಾಗಿರಬಹುದು. ನೋಡ್ತಾ ಇದ್ದೀರಿ, ಬೇರೆ ಬೇರೆ ಡಿಸೈನ್ಗಳಲ್ಲಿಯೂ ಕೂಡ ಚಂದ ಚಂದವಾದಂತಹ ಫುಟ್ವೇರ್ಗಳು ಕೂಡ ನಿಮಗೆ ಇಲ್ಲಿ ಲಭ್ಯ ಇದೆ. ಇನ್ನು ಮಹಿಳೆಯರ ಏನು ಸ್ಲಿಪ್ಪರ್ಸ್ ಆಗಿರ್ಬೋದು, ಸ್ಯಾಂಡಲ್ಸ್ ಆಗಿರ್ಬೋದು, ಬಹಳಷ್ಟು ಡಿಸೈನ್ಗಳಲ್ಲೂ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಈ ಕಡೆ ಬಂದ್ರೆ ಬೃಹತ್ ಆದಂತಹ ಬ್ಯಾಗ್ಗಳಾಗಿರಬಹುದು. ನೀವೇನಾದರೂ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ರೆ ಬಹಳಷ್ಟು ವೆರೈಟಿ ವೆರೈಟಿ ಆದಂತಹ ಬ್ಯಾಗ್ಗಳಿದೆ. ಬೇರೆ ಬೇರೆ ಸೈಜ್ಗಳು ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಅಂದ್ರೆ ಈಸಿಯಾಗಿ ಕ್ಯಾರಿ ಮಾಡುವಂತಹ ಬ್ಯಾಗ್ಗಳು ಕೂಡ ಇದೆ. ಮಹಿಳೆಯರ ಬ್ಯಾಗ್ಗಳಾಗಿರಬಹುದು, ಇನ್ನು ಆಫೀಸ್ ಬ್ಯಾಗ್ ಆಗಿರಬಹುದು, ಇನ್ನು ಟ್ರಾಲಿ ಬ್ಯಾಗ್ ಆಗಿರಬಹುದು. ಟ್ರಾಲಿ ಬ್ಯಾಗ್ಗಳು ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಕೇವಲ ಇದರಲ್ಲೂ ಕೂಡ ಕಮ್ಮಿ ದರದಲ್ಲಿ ನಿಮಗೆ ಇಲ್ಲಿ ಲಭ್ಯ ಇದೆ. ನಿಮ್ಮ ಮನೆಗಳಿಗೆ ಅಗತ್ಯವಾದಂತಹ ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ಐಟಮ್ಗಳು ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರು ಕೂಡ ಇಲ್ಲೇ ಇರ್ತಕ್ಕಂತಹ M R N Nirani super ಮಾರ್ಕೆಟ್ಗೆ ಬಂದ್ರೆ ನಿಮ್ಗೆ ಇಲ್ಲಿ ಅಗತ್ಯವಾದಂತಹ ಎಲ್ಲ ಸಾಮಗ್ರಿಗಳು ಕೂಡ ಸಿಗುತ್ತೆ. ಇಲ್ಲಿ ಸ್ಟೀಲ್ ಮತ್ತು ಪ್ಲಾಸ್ಟಿಕ್ಗಳಲ್ಲಿ ತರ್ಟಿ ಪರ್ಸೆಂಟ್ ಆಫರ್ ಇದೆ. ಅದರಲ್ಲಿ ಸ್ಟೀಲ್ನಲ್ಲಿ ಆಯ್ದ ವಸ್ತುಗಳಿಗೆ ಮಾತ್ರ ತರ್ಟಿ ಪರ್ಸೆಂಟ್ ಆಫರ್ ಇದ್ರೆ ಪ್ಲಾಸ್ಟಿಕ್ನಲ್ಲಿ ಎಲ್ಲದಕ್ಕೂ ಸಂಪೂರ್ಣವಾಗಿ ತರ್ಟಿ ಪರ್ಸೆಂಟ್ ಆಫರ್ ಇದೆ. ಇಲ್ಲಿ ಏನು ಸಿಗುತ್ತೆ ಅಂತ ಹೇಳಿದ್ರೆ ನಿಮಗೆ ಪೂಜಾ ಸಾಮಗ್ರಿಗಳಾಗಿರಬಹುದು, ಏನು ಮದುವೆ ಸಂದರ್ಭದಲ್ಲಿ ಬಳಸ್ತಕ್ಕಂತಹ ಕೊಡಗಳಾಗಿರ್ಬಹುದು, ಏನು ಕುಂಭಗಳಲ್ಲಿ ಬಳಸ್ತಕ್ಕಂತಹ ಏನು ಚಿಕ್ಕ ಚಿಕ್ಕ ಕೊಡಗಳಾಗಿರಬಹುದು, ದೇವರ ಮೂರ್ತಿಗಳು, ಆಮೇಲೆ ಶಮೆಗಳು, ಇವೆಲ್ಲ ಐಟಮ್ಸ್ಗಳು ಕೂಡ ನಿಮಗೆ ಇಲ್ಲಿ ಆಫರ್ಗಳಲ್ಲಿ ನಿಮಗೆ ಸಿಗುತ್ತೆ. ಪ್ಲಾಸ್ಟಿಕ್ ಐಟಮ್ಗಳಲ್ಲೂ ಕೂಡ ಆಕರ್ಷಕವಾಗಿರ್ತಕ್ಕಂಥ ವಸ್ತುಗಳು ಇದೆ. ಸಿರಾಮಿಕ್ ಐಟಮ್ನಲ್ಲಿ ಸಿಗ್ತಕ್ಕಂತಹ ಪ್ಲೇಟ್ಗಳಾಗಿರ್ಬೋದು, ಏನು ತಟ್ಟೆ ಅಂತ ಕರಿತೀವಿ ಅವುಗಳಾಗಿರಬಹುದು, ನಿಮಗೆ ಜೊತೆಗೆ ಏನು ಊಟಕ್ಕೆ ಕಟ್ಕೊಂಡು ಹೋಗುವಂಥದ್ದು ಟಿಫಿನ್ ಬಾಕ್ಸ್ಗಳಾಗಿರಬಹುದು, ಸ್ಟೀಲ್ ಗ್ಲಾಸಸ್ಗಳಾಗಿರಬಹುದು, ಇವೆಲ್ಲವುದರ ಒಂದು ಬೃಹತ್ ಸಂಗ್ರಹ ಇದೆ. ಇದರಲ್ಲೂ ಕೂಡ ಏನಂತ ಹೇಳಿದ್ರೆ ಆಫರ್ಗಳು ನಿಮಗೆ ಇಲ್ಲಿ ಬಂದ್ರೆ ಸಿಗುತ್ತೆ. ನಿಮಗೆ ಬೇಕಾದಂತಹ ಎಲ್ಲ ಐಟಮ್ಗಳು ಕೂಡ ಇಲ್ಲಿದೆ. ಅಲ್ಲಿ ಇಲ್ಲಿ ಬೇರೆ ಬೇರೆ ಮಳಿಗೆಗಳಲ್ಲಿ ಹುಡ್ಕಾಡೋ ಬದಲು ಒಂದೇ ಮಳಿಗೆಗೆ ಬಂದ್ರೆ ನಿಮಗೆ ಸ್ಟೀಲ್, ಪ್ಲಾಸ್ಟಿಕ್ ಐಟಮ್ಗಳು, ಸಿರಾಮಿಕ್ ಐಟಮ್ಗಳು ಕೂಡ ಸಿಗುತ್ತೆ. ನಿಮ್ಮ ಮನೆಗಳಿಗೆ ಅಂದ ಚಂದವಾದಂತಹ ಟಿವಿ ಏನಾದರೂ ಬೇಕಿದ್ರೆ ಇಲ್ಲಿಗೂ ಕೂಡ ನೀವು ಭೇಟಿಯನ್ನ ನೀಡಬಹುದು. ಇಲ್ಲಿ ಬೃಹತ್ ಆದಂತಹ ಎಲ್ಲ ಇಂಚುಗಳಲ್ಲೂ ಕೂಡ ನಿಮಗೆ ಟಿವಿಗಳು ಲಭ್ಯ ಇದೆ. ಮನೆಗೆ ಏನಾದರೂ ಚಂದ ಚಂದದ ಐಟಮ್ಸ್ಗಳು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಇಲ್ಲಿ ಭೇಟಿ ನೀಡಬಹುದು. ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಟಿವಿ ಸೇರಿದಂತೆ ಐರನ್ ಬಾಕ್ಸ್ಗಳು, ಮಿಕ್ಸರ್ ಆಗಿರಬಹುದು, ಗೀಜರ್ ಆಗಿರಬಹುದು, ಇಂತಹ ಎಲ್ಲ ಐಟಮ್ಸ್ಗಳು ಕೂಡ ನಿಮ್ಗೆ ಇಲ್ಲಿ ಗುಣಮಟ್ಟದಲ್ಲಿ, ಅದರಲ್ಲೂ ಕೂಡ ಕೈಗೆಟುಕುವ ದರದಲ್ಲಿ ಸಿಗ್ತಕ್ಕಂಥದ್ದು. ಎಲ್ಲ ವರ್ಗದವರು ಕೂಡ ಕೊಂಡ್ಕೊಳ್ಬಹುದಾದಂತಹ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳಿಗೆ the best ಮಳಿಗೆ ಅಂತ ಹೇಳಿದ್ರೆ M R N Nirani super market ನಲ್ಲಿ ಸಿಗುತ್ತೆ. ಇನ್ನು ಸೂಪರ್ ಮಾರ್ಕೆಟ್ ನಲ್ಲಿ ಬಂದು ನಿಮ್ಮ ಮಕ್ಕಳನ್ನ ಏನಾದ್ರು ಕರ್ಕೊಂಡು ಬಂದಿರ್ತೀರಾ, ಹಾಗಾಗಿ ಎಲ್ಲ ನೀವು ಶಾಪಿಂಗ್ ಮಾಡಿ ಆದ್ಮೇಲೆ ಸುಸ್ತಾದ್ರೆ ನಿಮ್ಮ ಮಕ್ಕಳಿಗೆ ಬೇಕಾದಂತಹ ದೇಶದ ಪ್ರತಿಷ್ಠಿತ ಹ್ಯಾಂಗೋ ಐಸ್ ಕ್ರೀಮ್ ಕೂಡ ಇಲ್ಲಿ ನಿಮಗೆ ಲಭ್ಯ ಇದೆ. ಇಲ್ಲಿ ಹ್ಯಾಂಗೋ ಐಸ್ ಕ್ರೀಮ್ಗಳು ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಕುಟುಂಬದವರು ಎಲ್ಲರೂ ಕೂಡ ಇದನ್ನ ಸವಿಬಹುದು. ನಿಮಗೆ ಗೊತ್ತಿರುತ್ತೆ ಹ್ಯಾಂಗೋ ಐಸ್ ಕ್ರೀಮ್ ಅಂತ ಹೇಳಿದ್ರೆ ಅದು ದೇಶದ ಮನೆ ಮಾತಾಗಿದೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.